ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 20, 2025ರಂದು ಮೈಸೂರು ರೈಲ್ವೆ ವಿಭಾಗದಲ್ಲಿ ರೈಲ್ವೆ ಇಂಜಿನ್ ಚಾಲನೆ ಮಾಡುವ ಲೋಕೋ ಪೈಲಟ್ಗಳಿಗಾಗಿ 36 ಕೋಟಿ ರು ವೆಚ್ಚದಲ್ಲಿ ಹೊಸ ರನ್ನಿಂಗ್ ರೂಂ ನಿರ್ಮಾಣ ಹಾಗೂ ಈಗಿರುವ ರನ್ನಿಂಗ್ ರೂಂ ನವೀಕರಣ ಮಾಡಲಾಗಿದೆ ಎಂದು ನೈಋತ್ಯ ರೈಲ್ವೆಯ ಮೈಸೂರು ವಿಭಾಗದ senior divisional electrical engineer Ravishankar ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ನೈಋತ್ಯ ರೈಲ್ವೆಯ ಮೈಸೂರು ವಿಭಾಗದ ಡಿವಿಷನಲ್ ಮೆಕ್ಯಾನಿಕಲ್ ಇಂಜಿನಿಯರ್ ಶ್ರೀನಿವಾಸ್ ರಾವ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪೈಲಟ್ಗಳಿಗೆ ಅವ್ರದ್ದೇ ಆದ ಒಂದು ಟ್ರೈನಿಂಗ್ ಇರುತ್ತೆ. ನಾರ್ಮಲ್ ಆಗಿ ಲೋಕೋ ಪೈಲಟ್ ಅವರು ALP ಆಗಿ ಜಾಯಿನ್ ಆಗ್ತಾರೆ. ಅವರು ALP ಆಗಿ ಜಾಯಿನ್ ಆಗಿದ್ದಾದಮೇಲೆ ಅವ್ರಿಗೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ಆಗುತ್ತೆ. ಅವ್ರಿಗೆ ಆಲ್ಮೋಸ್ಟ್ ಒಂದು 3 ತಿಂಗಳಿಂದ 4 ತಿಂಗಳ ತನಕ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ಆಗುತ್ತೆ ಅವ್ರಿಗೆ. ಆ ಟ್ರೈನಿಂಗಲ್ಲಿ ನಾವು ನಮ್ಮ ರೈಲ್ವೆಯ ವರ್ಕಿಂಗ್ ಹೆಂಗಿರುತ್ತೆ ಅಂದರೆ G&SR ಅಂತ ಹೇಳ್ತೀವಿ ನಾವು, ಜನರಲ್ ಆ್ಯಂಡ್ ಸಬ್ಸಿಡರಿ ರೂಲ್ಸ್ ಅಂತ ಹೇಳಿ. ಆ ರೂಲ್ಸ್ ಪ್ರಕಾರವಾಗಿ ಹೆಂಗೆ ಗಾಡಿನ ನಾವು ಆಪ್ರೇಷನ್ ಮಾಡಬೇಕು, ಯಾವ್ಯಾವ ಒಂದು ರೂಲ್ಸ್ಗಳನ್ನ ನಾವು ಸೇಫ್ಟಿಯಾಗಿ ರನ್ ಮಾಡೋದಕ್ಕೆ, ರೈಲ್ವೆನ ಟ್ರೈನ್ಸ್ಗಳನ್ನ ರನ್ ಮಾಡೋದಕ್ಕೆ ನಾವೇನು ಯೂಸ್ ಮಾಡಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ ನಾವು. ಅದಾದ ಮೇಲೆ ಅವ್ರಿಗೆ ನಾವು ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಡ್ತೀವಿ. ಅಂದರೆ ಪ್ರಾಕ್ಟಿಕಲ್ ಆಗಿ ನಾವು ಅವ್ರನ್ನ ಇಂಡಿಪೆಂಡೆಂಟಾಗಿ ವರ್ಕ್ ಮಾಡೋಕ್ಕಿಂತ ಮುಂಚೆ ಅವ್ರಿಗೆ ನಾವು ಹ್ಯಾಂಡ್ಲಿಂಗ್ ಟ್ರೈನಿಂಗ್ ಅಂತ ಕೊಡ್ತೀವಿ. ಅವ್ರನ್ನ ಕರ್ಕೊಂಬಂದು ಇಲ್ಲಿ ನಾವು ಲೋಕೋ ಪೈಲಟ್ ಯಾರು ಎಕ್ಸ್ಪೀರಿಯನ್ಸ್ ಲೋಕೋ ಪೈಲಟ್ ಯಾರು ಇರ್ತಾರೆ ಅವ್ರ ಜೊತೆಗೆ ನಾವು ಅವ್ರನ್ನ ಹಾಕಿ ಹ್ಯಾಂಡ್ಲಿಂಗ್ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಕೊಟ್ಟಿದ್ದಾದಮೇಲೆ ನಮ್ಮಲ್ಲಿ ಚೀಫ್ ಲೋಕೋ ಇನ್ಸ್ಪೆಕ್ಟರ್ಸ್ ಅಂತ ಇರ್ತಾರೆ, ಅವರೆಲ್ಲ ಸೂಪರ್ವೈಸರ್ಸ್ ಅವರು. ಸೊ ಅವ್ರ ಜೊತೆಗೂ ನಾವು ಒಂದು ಸ್ವಲ್ಪ ಕಳಿಸ್ಬಿಟ್ಟು ಅವ್ರು ಪ್ರಾಪರಾಗಿ ಕಲ್ತ್ಕೊಂಡಿದ್ದಾರಾ ಇಲ್ವಾ ಅಂತ ತಿಳ್ಕೊಂಡು ಅದಾದಮೇಲೆ ಅವರನ್ನ ನಾವು ಸರ್ಟಿಫೈ ಮಾಡಿ ಮತ್ತೆ ನಾವು ಟ್ರೈನಿಂಗ್ ಇನ್ಸ್ಟಿಟ್ಯೂಟಿಗೆ ವಾಪಸ್ ಕಳಿಸ್ತೀವಿ. ನಾವು ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ನಿಮಗೆ ಮತ್ತೆ ಟೆಕ್ನಿಕಲ್ದು ಒಂದಷ್ಟು ಇನ್ಪುಟ್ಸ್ಗಳು ಕೊಡ್ತಾರೆ ಅವರು. ಹೆಂಗೆ ಲೋಕೋ ಅಕಸ್ಮಾತ್ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಟ್ರಬಲ್ ಶೂಟಿಂಗ್ ಹೆಂಗೆ ಮಾಡಬೇಕು, ಯಾವ ಥರ ಅಟೆಂಡ್ ಮಾಡಬೇಕು, ಎಷ್ಟು ಎಷ್ಟು ಫಾಸ್ಟಾಗಿ ಅಟೆಂಡ್ ಮಾಡಬೇಕು, ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾರೆ ಅವರು. ಹೇಳ್ಕೊಟ್ಟು ಆಮೇಲೆ ಅವನ್ನ ನಮ್ಗೆ ಡಿವಿಷನ್ಗೆ ರಿಲೀವ್ ಮಾಡ್ತಾರೆ ಅವರು.
ಈ ಲೋಕೋ ಪೈಲಟ್ಗಳಿಗೆ ಏನೆಲ್ಲ ಸವಲತ್ತುಗಳನ್ನ ಕೊಡ್ತಿದ್ದೀರಿ?
ಲೋಕೋ ಪೈಲಟ್ಗಳಿಗೆ ಇಲ್ಲಿ ರನ್ನಿಂಗ್ ರೂಮ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಆದ ಪ್ರತ್ಯೇಕವಾಗಿ ಒಂದು ರನ್ನಿಂಗ್ ರೂಮ್ ಅಂತ ಹೇಳ್ಬಿಟ್ಟು ನಾವು ಲೋಕೋ ಪೈಲಟ್ಗಳಿಗೆ ಕೊಡ್ತಾ ಇದ್ದೀವಿ. ಈಗ ಮನೆಯಲ್ಲಿ ಯಾವ್ಯಾವ ಫೆಸಿಲಿಟಿ ಅವ್ರುಗಳಿಗಿರುತ್ತೆ, ಲೈಕ್ ಒಳ್ಳೆ ಹೈಜಿನಿಕ್ ಫುಡ್ಡು, ಮನೆ ಥರ ಪ್ರಿಪೇರ್ ಮಾಡಿರೋ ಫುಡ್ಡು, ಕಡಿಮೆ ಆಯಿಲಲ್ಲಿ ಯೂಸ್ ಮಾಡಿರೋ ಫುಡ್ಡು, ಹೈಜಿನಿಕ್ ಆಗಿರೋ ಫುಡ್ಡು, ಆಮೇಲೆ ಅವ್ರಿಗೆ ಬಾತ್ರೂಮ್ ಆಗಲಿ ಅಥವಾ ಇದಾಗಲಿ ಕ್ಲೀನಿಂಗ್ ಇಟ್ಕೊಂಡಿರೋದು, ಪ್ರಾಪರಾಗಿ ಕ್ಲೀನ್ ಮಾಡಿರೋ ಬಾತ್ರೂಮ್ಸು, ಆ್ಯಂಡ್ ಅವ್ರಿಗೆ ಪ್ರತ್ಯೇಕವಾಗಿ ಅವ್ರಿಗೆ ಬಾತ್ರೂಮ್ ಯೂಸ್ ಮಾಡೋದಕ್ಕೆ ಅವ್ರಿಗೆ ಸ್ಲಿಪ್ಪರ್ಸ್ಗಳು ಕೊಡ್ತೀವಿ. ಆಮೇಲೆ ಅವ್ರನ್ನ ರೆಸ್ಟ್ ತೊಗೊಳೋದಕ್ಕೋಸ್ಕರ ಅವ್ರಿಗೆ ಒಂದು ಕ್ಯಾಬಿನ್ ಥರ ಮಾಡಿ ಒಂದು ಪ್ರೈವಸಿ ಥರ ಮಾಡಿಕೊಟ್ಟು ಅವ್ರಿಗೆ ಒಂದು ಟೇಬಲ್ ಫೆಸಿಲಿಟಿ ಕೊಟ್ಟು ಒಂದು ಬೆಡ್ ಫೆಸಿಲಿಟಿ, ಆ್ಯಂಡ್ ಈ ಬೆಡ್ಗಳನ್ನ ನಾವು ಏನು ಯೂಸ್ ಮಾಡ್ತೀವಿ ಅವೆಲ್ಲ ಆರ್ಥೋಪೆಡಿಕ್ ಬೆಡ್ಸ್, ಅಂದರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಬ್ಯಾಕ್ ಪೇಯ್ನ್ ಬರದೇ ಇರಲ್ಲ. ಆ ಥರ ಒಂದಷ್ಟು ಬೆಡ್ಗಳನ್ನ ಹಾಕಿ ನಾವು ಅದನ್ನು ಪ್ರಾಪರಾಗಿ ಅವ್ರಿಗೆ 6 ಗಂಟೆಗಳ ಕಾಲ ಮತ್ತು 8 ಗಂಟೆಗಳ ಕಾಲ ಏನು ರೆಸ್ಟ್ ತೊಗೋಬೇಕು ಅವರು, ಒಂದು ಟ್ರೈನ್ ವರ್ಕ್ ಮಾಡಿ ಬಂದಿದ್ದಾದಮೇಲೆ ಮತ್ತೆ ಇನ್ನೊಂದು ಟ್ರೈನ್ ವರ್ಕ್ ಮಾಡೋದಕ್ಕೆ ಅವ್ರಿಗೆ ಪ್ರಾಪರ್ ರೆಸ್ಟ್ ಮಾಡೋದಕ್ಕೆ ಏನೇನು ಸೌಲಭ್ಯತೆ ಬೇಕು ಅವನ್ನೆಲ್ಲ ಮಾಡಿ ಕೊಟ್ಟಿದ್ದೀವಿ ನಾವು.
ಎಷ್ಟು ಸಮಯಾವಕಾಶ ಅವ್ರಿಗೆ ರೆಸ್ಟ್ ಮಾಡ್ಲಿಕ್ಕೆ ಕೊಡ್ತೀರಿ?
6 ಅವರ್ಸ್, 6 ಅವರ್ಸಿಂದ 8 ಗಂಟೆ.
6.
ಅದು ಅವರ ಯಾವ ಟ್ರೈನ್ ವರ್ಕ್ ಮಾಡಿ ಬಂದಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಈಗ ಹೇಳಿ, ಈಗ ಲೋಕೋ ಪೈಲಟ್ಗಳನ್ನ ಸವಲತ್ತುಗಳು ಕೊಡ್ತೀವಿ, ಎಷ್ಟು ಮಂದಿ ಕೊಡ್ತಿದ್ರಿ ಸರ್? ಎಷ್ಟು ಜನಕ್ಕೆ ಆ ರೀತಿ ಸವಲತ್ತುಗಳನ್ನ ಕೊಡ್ತಿದ್ರಿ? ಯಾವ ಯಾವ ವಿಭಾಗದಲ್ಲಿ ಕೊಡ್ತೀರಿ?
ಈಗ mysuru ವಿಭಾಗದಲ್ಲಿ ನೋಡ್ತು ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ನಮಗೆ mysuru ಡಿವಿಷನಲ್ಲೇ ಹೆಚ್ಚು ಕಡಿಮೆ 9 ರನ್ನಿಂಗ್ ರೂಮ್ಗಳಿದೆ ನಮ್ಮಲ್ಲಿ. 9 ರನ್ನಿಂಗ್ ರೂಮ್ಗಳು ಇದೇ ಥರ ಫೆಸಿಲಿಟಿ ನಾವು ಕೊಡ್ತಾ ಇದ್ದೀವಿ ನಾವು. ಇಲ್ಲಿ mysuru ರನ್ನಿಂಗ್ ರೂಮಲ್ಲಿ ನಮಗೆ ಹೆಚ್ಚು ಕಡಿಮೆ 44 ಬೆಡ್ ಇದೆ. ಇಲ್ಲಿ 44 ಬೆಡ್ನಲ್ಲಿ ನಾವು ಪ್ರತಿಯೊಂದು ಬೆಡ್ಗಳಿಗೂ ನಾನು ಹೇಳ್ದಂಗೆ ಒಂದು ಸಪ್ರೇಟ್ ಕ್ಯಾಬಿನ್ ಮಾಡಿ ಅವ್ರಿಗೆ ಪ್ರಾಪರಾಗಿ ರೆಸ್ಟ್ ತೊಗೊಳೋದಕ್ಕೆ, ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಹಂಗೆ ಆ್ಯಂಡ್ ನಾಯ್ಸ್ಲೆಸ್ ರೆಸ್ಟ್ ತೊಗೊಳೋದಕ್ಕೆ ಅವ್ರಿಗೆ ನಾವು ಸವಲತ್ತು ಮಾಡಿಕೊಡ್ತೀವಿ.
ರೈಟ್. ಈಗ ಹೈಜೀನ್ ಫುಡ್ ಅಂತ ಹೇಳಿದ್ರು ಸರ್, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಏನೆಲ್ಲ ಫುಡ್ಗಳನ್ನ ಕೊಡ್ತೀರಿ? ರೇಟ್ ಚಾರ್ಜಸ್ ಏನಾದ್ರು ಮಾಡ್ತೀರಾ ಹೇಗೆ?
ಬೆಳಗ್ಗೆ ಅವ್ರಿಗೆ ತಿಂಡಿ ಕೊಡ್ತೀವಿ ನಾವು. ಬೆಳಗ್ಗೆ ತಿಂಡಿ ಸಿಗುತ್ತೆ ಅವ್ರಿಗೆ. ಆಮೇಲೆ ಮಧ್ಯಾಹ್ನ ಬಂದು ಊಟ ಕೊಡ್ತೀವಿ. ಊಟದಲ್ಲಿ ಚಪಾತಿ ಮತ್ತು ಇದು ಪಲ್ಯ, ಎರಡು ಥರ ಪಲ್ಯ ಇರುತ್ತೆ, ಮತ್ತು ಅನ್ನ, ಸಾಂಬಾರು, ರಸಮ್ಮು, ಮೊಸರು ಅದನ್ನು ಕೊಡ್ತೀವಿ. ಅವ್ರೇನಾರು ಅಕಸ್ಮಾತ್ ಡಿಮ್ಯಾಂಡ್ ಮಾಡ್ತು ಅಂತ ಹೇಳಿದ್ರೆ ಅವ್ರಿಗೆ ಆಮ್ಲೆಟ್ ಫೆಸಿಲಿಟಿನೂ ನಾವು ಕೊಡ್ತಾ ಇದ್ದೀವಿ ನಾವು.
ಈಗ ಸರ್ ಬೇರೆ ಬೇರೆ ಭಾಗದ
ಆ್ಯಂಡ್ ಅವ್ರಿಗೆ ನಾವು ಚಾರ್ಜ್ ಮಾಡೋದು ಸಬ್ಸಿಡಿ ರೇಟಲ್ಲಿ ಚಾರ್ಜ್ ಮಾಡ್ತೀವಿ. ₹5.85 ಮಾತ್ರ ಮಾತ್ರ ಚಾರ್ಜ್ ಮಾಡ್ತೀವಿ ನಾವು ಅಷ್ಟೇ ಒಂದು ಊಟಕ್ಕೂ.
ಈಗ ಬೇರೆ ಬೇರೆ ಭಾಗದಿಂದ ಲೋಕೋ ಪೈಲಟ್ಗಳು ಬಂದಿರ್ತಾರೆ. ಫಾರ್ ಎಕ್ಸಾಂಪಲ್, ಈ KARNATAKAದವ್ರಿಗೆ ನೀವು KARNATAKAದ ಫುಡ್ ಕೊಡ್ತೀರಿ. ಈ ಉತ್ತರ KARNATAKAದವ್ರು ಇರ್ತಾರೆ, ಜೋಳದ ರೊಟ್ಟಿ ತಿನ್ನೋರು ಇರ್ತಾರೆ, ತಮಿಳ್ನಾಡು ಬೇರೆ ಬೇರೆ ಫುಡ್ ತಿನ್ನೋರು ಇರ್ತಾರೆ. ಅದೇ ತರ ಬೇರೆ ಬೇರೆ ಸ್ಟೇಟ್ ಅವರು ಬೇರೆ ಬೇರೆ ಫುಡ್ನ ಪ್ರಿಪೇರ್ ಅಂದ್ರೆ ಅವ್ರು ಕೇಳ್ತಾರೆ, ನೀವು ಅವ್ರಿಗೆ ಆ ಫುಡ್ ಕೊಡ್ತೀರಾ ಹೇಗೆ ಸರ್ ಅದು?
ಇಲ್ಲ, ಅದಕ್ಕೆ ಸ್ಟ್ಯಾಂಡರ್ಡೈಸ್ ಮೆನು ಏನಿದೆ ಅದನ್ನು ನಾವು ಆಲ್ರೆಡಿ ಡಿಸ್ಪ್ಲೇ ಮಾಡಿದ್ದೀವಿ. ನಮ್ಮಲ್ಲಿ ಏನು ಸಿಗುತ್ತೆ, ಏನು ನಾವು ಸ್ಟ್ಯಾಂಡರ್ಡೈಸ್ ಮಾಡಿದ್ದೀವಿ, ಅದನ್ನು ನಾವು ಸ್ಟ್ಯಾಂಡರ್ಡೈಸ್ ಮೆನುನ ನಾವು ಡಿಸ್ಪ್ಲೇ ಮಾಡಿದ್ದೀವಿ ನಾವು. ಅಂದರೆ ನಮಗೆ ನಾವು ಏನು ಕೊಡೋದಕ್ಕೆ ಸಾಧ್ಯ, ಅವರ ಒಂದು ಹೆಲ್ತ್ ಇಶ್ಯೂಸಿಂದ ಕನ್ಸರ್ನ್ ಇಟ್ಕೊಂಡು ಅದನ್ನು ಮಾತ್ರ ನಾವು ಸ್ಟ್ಯಾಂಡರ್ಡೈಸ್ ಮೆನುನ ನಾವು ಡಿಸ್ಪ್ಲೇ ಮಾಡಿದ್ದೀವಿ.
ಯಾಕೆ ಈ ಲೋಕೋ ಪೈಲಟ್ಗಳಿಗೆ ಕೊಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರಿ ಅಂತ?
ಯಾಕೆಂದರೆ ಲೋಕೋ ಪೈಲಟ್ ಅವ್ರು ಬಂದು ಅವರು ತುಂಬ ಮುಖ್ಯವಾದ, ಬಹುಮುಖ್ಯವಾದ ಇದು ಪಾತ್ರ ವಹಿಸ್ತಾರೆ ಟ್ರೈನ್ ಸರ್ವಿಸಸ್ಸಲ್ಲಿ ಅವ್ರು. ಯಾಕಂದರೆ ಎಲ್ಲ ಸೇಫ್ಟಿ ಕ್ಯಾಟಗರಿಗೆ ಅವರು ಸೇರ್ತಾರೆ ಅವರು. ಸೊ ನಾಳೆ ಅಕಸ್ಮಾತ್ ಅವ್ರಿಗೆ ನಾವು ಪ್ರಾಪರ್ ರೆಸ್ಟ್ ಕೊಡಲಿಲ್ಲ, ಏನಾರು ಆಯಿತು ಅಂತ ಹೇಳಿದ್ರೆ, ಅವ್ರಿಗೆ ಯಾವುದೇ ಒಂಥರ ತೊಂದರೆಗಳಾಯಿತು ಅಂತ ಹೇಳಿದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಗಳಿರುತ್ತೆ. ಸೊ ಆಕ್ಸಿಡೆಂಟ್ ಆಗಬಾರ್ದು. ಆ್ಯಂಡ್ ತುಂಬ ಜನ ಪ್ಯಾಸೆಂಜರ್ಸ್ನ ಅವರ ಕ್ಯಾರಿ ಮಾಡಿ ಎಲ್ಲ ಮಾಡಿ ಹೋಗ್ತಿರ್ತಾರೆ ಅವರು. ಪ್ರಯಾಣಿಕರ ಸುರಕ್ಷತೆಗೋಸ್ಕರ ಆ್ಯಕ್ಚುಲಿ ಅವ್ರಿಗೆ ಪ್ರಾಪರ್ ಆಗಿ ರೆಸ್ಟ್ ಕೊಡಬೇಕಾಗೋಸ್ಕರ ಈ ಒಂದು ಫೆಸಿಲಿಟೀಸ್ನ ನಾವು ಲೋಕೋ ಪೈಲಟ್ಗಳಿಗೆ ಕೊಡ್ತಾ ಇದ್ದೀವಿ.
ಅಂದ್ರೆ ಇತ್ತೀಚೆಗೆ ಲೋಕೋ ಪೈಲಟ್ಗಳಿಗೆ ಸರಿಯಾಗಿ ಸವಲತ್ತುಗಳು ಕೊಡ್ತಿಲ್ಲ ಅನ್ನೋ ದೂರು ಕೇಳಿ ಬಂದ ಕಾರಣಕ್ಕೆ ಈ ರೀತಿ ಮಾಡ್ತಿರೋದೇ ಹೇಗೆ ಅಂತ?
ಇಲ್ಲ, ಇದು ಮೊದಲಿಂದನೂ ಹಾಗೆ ನಡ್ಕೊಂಡ್ ಬರ್ತಾ ಇದೆ. ಆ ದೂರು ಹೆಂಗೆ ಯಾರು ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಬಟ್ ಈ ಸೌಲಭ್ಯಗಳೇನಿದೆ ಅದನ್ನು ಸ್ಟ್ಯಾಂಡರ್ಡೈಸ್ ಮಾಡಿದ್ದಾರೆ ರೈಲ್ವೆ ಬೋರ್ಡ್. ರೈಲ್ವೆ ಬೋರ್ಡಲ್ಲಿ ಒಂದು ನಮ್ಮಲ್ಲಿ ಕ್ಯಾಂಪ್ಟೆಕ್ ಅಂತ ಹೇಳ್ಬಿಟ್ಟು ಒಂದಿದೆ. ಅದರಲ್ಲಿ ನಮಗೆ ಮ್ಯಾನ್ಯಲಲ್ಲಿ ಕ್ಲಿಯರ್ ಆಗಿ ಏನೇನು ಸವಲತ್ತುಗಳು ಕೊಡಬೇಕು ಅನ್ನೋದನ್ನು Clear ಆಗಿ ಅದನ್ನು ಬರೆದಿದೆ. ಆ ಸವಲತ್ತುಗಳನ್ನ ಮೊದಲಿಂದನೂ ನಾವು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಆ ಸವಲತ್ತುಗಳನ್ನ ಸ್ಟ್ಯಾಂಡರ್ಡು, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಏನಿದೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ನಾವು.
ಬಟ್ ರೈಲ್ವೆ ಅಂತಂದ್ರೆ ಒಂದಷ್ಟು ಜನ ಮೂಗು ಮುರಿಯೋರೆ ಜಾಸ್ತಿ ಸರ್. ಕಾರಣ ಏನಂತಂದ್ರೆ ಈ ಲೋಕೋ ಪೈಲಟ್ಗಳಿಗೇನೋ ಸವಲತ್ತು ಕೊಡ್ತಿದ್ರಿ, ರೈಲ್ವೆ ಪ್ರಯಾಣ ಮಾಡೋರ್ಗೆ ಸವಲತ್ತುಗಳು ಕಡಿಮೆ ಅನ್ನೋ ಥರದಲ್ಲಿ. ಆ ಕಾರಣಕ್ಕೆ ಲೋಕೋ ಪೈಲಟ್ಗಳು ಕೂಡ ಅದೇ ರೀತಿ ಬಿಹೇವ್ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿತ್ತು ಸರ್.
ಇಲ್ಲ, ಅದು ತಪ್ಪು. ಲೋಕೋ ಪೈಲಟ್ಗಳನ್ನ ನಾವು ಸ್ವಲ್ಪ ಜಾಗ್ರತೆಯಿಂದಲೇ ನೋಡ್ಕೋತೀವಿ. ಯಾಕಂದರೆ ಅವರು ಎಷ್ಟೋ ಜನ ಪ್ರಯಾಣಿಕರನ್ನ ತಗೊಂಡು ಹೋಗ್ತಿರ್ತಾರೆ. ನಾಳೆ ಅವರ ಒಂದು ಬೇಜವಾಬ್ದಾರಿತನ ಅಥವಾ ನಾವು ಕೊಡದೇ ಇರೋ ಸವಲತ್ತಿಂದ ಅವರೇನಾರ ಪ್ರಾಬ್ಲಮ್ ಫೇಸ್ ಮಾಡ್ತು ಅಂತ ಹೇಳಿದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಪ್ರಯಾಣಿಕರ ದೃಷ್ಟಿಯಿಂದ ಈ ಲೋಕೋ ಪೈಲಟ್ಗಳಿಗೆ ನಾವು ಅಷ್ಟು ಕೇರ್ ತಗೊಂಡು ನಾವು ಪ್ರಾಪರ್ ಫೆಸಿಲಿಟಿನ ಕೊಡ್ತೀವಿ ನಾವು.
ಅದೇ ರೈಲ್ವೆ ಪ್ರಯಾಣದ ದೃಷ್ಟಿಯಿಂದ ಲೋಕೋ ಪೈಲಟ್ಗಳನ್ನ ನೀವು ಚೆನ್ನಾಗಿ ನೋಡ್ಕೊಳ್ತೀರಿ.
ಎಸ್, ಹೌದು.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ರವಿಶಂಕರ್ ಅಂತ ಹೇಳಿ. ನಾನು senior divisional electrical engineer traction.
Sir, ಬರೋ ದಿನಗಳಲ್ಲಿ ಏನು?
ಬನ್ನಿ
ಫೆಸಿಲಿಟಿನೂ ಕೊಡಬೇಕು ಅಂತ ಹೇಳ್ಬಿಟ್ಟು ರೈಲ್ವೆ ಬೋರ್ಡ್ದು ಆದೇಶ ಆಗಿದೆ. ಜಿಮ್ ಫೆಸಿಲಿಟಿನೂ ನಾವು ಮಾಡ್ತಾ ಇದ್ದೀವಿ. ನಾವು ಒಂದು ಜಿಮ್ ಫೆಸಿಲಿಟಿ ಮಾಡ್ತಾ ಇದ್ದೀವಿ ಇಲ್ಲಿ ನಾವು. ಸೊ that ಜನಗಳು ಅಕಸ್ಮಾತ್ ರೆಸ್ಟ್ ತೊಗೊಂಡಿದ್ದಾದ ಮೇಲೆ ಅವ್ರಿಗೆ ಏನಾರ ಒಂದು ಸ್ವಲ್ಪ ಜಿಮ್ ಮಾಡಬೇಕು, ಏನಾರ ಮಾಡಬೇಕು ಅಂತಿತ್ತು ಅಂತ ಹೇಳಿದ್ರೆ ಆ ಫೆಸಿಲಿಟಿನೂ ನಾವು ಕೊಡ್ತಾ ಇದ್ದೀವಿ.
ಡಿವಿಷನಲ್ಲಿ ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟು, ಎಕ್ಸಿಸ್ಟಿಂಗ್ ಎಷ್ಟು?
ಸ್ಯಾಂಕ್ಷನ್ ಸ್ಟ್ರೆಂತ್ ಬಂದು 1084, ಎಕ್ಸಿಸ್ಟಿಂಗ್ ಆ್ಯಕ್ಚುಯಲ್ಸ್ ಇರೋದು ನಮ್ಮಲ್ಲಿ 856.
ಬಟ್ ಇದು ಹೆಂಗೆ ಇದು ಮಾಡ್ತಾರೆ, ಮ್ಯಾನೇಜ್?
ವೇಕೆನ್ಸೀಸ್ ಫಿಲಪ್ ಮಾಡ್ತಾ ಇದ್ದೀವಿ ಈಗ ನಾವು.
ಇಲ್ಲ, but till then trains cannot be.
Vacancies no, it can work, it can work, ಏನು ತೊಂದರೆ ಏನಿಲ್ಲ. ಇದರಲ್ಲಿ ನಮ್ಮ ವೇಕೆನ್ಸೀಸ್ ಇರೋದು ನಮ್ಮ ಗೂಡ್ಸ್ ಟ್ರೈನ್ಗಳಿಗೆ ಮಾತ್ರ. ಪ್ಯಾಸೆಂಜರ್ ಟ್ರೈನ್ಗಳಿಗೆ ನಮಗೆ ವೇಕೆನ್ಸೀಸ್ ಇಲ್ಲ. ನಮಗೆ ಎಲ್ಲ ವೇಕೆನ್ಸೀಸ್ ನಾವು ಫಿಲಪ್ ಮಾಡಿದ್ದೀವಿ. ಬರೀ ಗೂಡ್ಸ್ ಟ್ರೈನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ವೇಕೆನ್ಸೀಸ್ಗಳಿದೆ. ಅದಕ್ಕೂ ಕೂಡ ಈಗ ರೈಲ್ವೆ ಬೋರ್ಡು ALPಗಳನ್ನ ರಿಕ್ರೂಟ್ ಮಾಡಿದ್ದೀವಿ. ಈಗ ಆಲ್ರೆಡಿ ಆಲ್ಮೋಸ್ಟ್ 68ರಿಂದ 70 ಜನ ಹೊಸ ALPಗಳು ಜಾಯಿನ್ ಆಗಿದ್ದಾರೆ ಈಗ.
Sir, sir, irrespective of goods or anything, but still ಅವರು ಪೈಲಟ್ ಅಲ್ವಾ?
Assistant loco pilot.
They need rest.
Same, whether it is goods or whether it is passenger,
ಅದೇ ಈಗ
Yeah.
facility ಇರೋದು ಇಲ್ಲಿ ನಮ್ಮ ರನ್ನಿಂಗ್ ರೂಮಲ್ಲಿ ಎಲ್ಲರಿಗೂ ಒಂದೇನೆ.
ಇಲ್ಲ, ನಾ ಹೇಳ್ತಾ ಇರೋದು ಅವ್ರಿಗೆ ಬರ್ಡನ್ ಆಗಲ್ವಾ ಅಂತ.
due to shortage
ಇಲ್ಲ, ಏನು ಬರ್ಡನ್ ಏನಾಗಲ್ಲ.
ಯಾ,
vacancy, are you not subjecting them to OD?
Exactly.
ಇಲ್ಲ, ವಾಟರ್ಲೆಸ್ ಟಾಯ್ಲೆಟ್ಗೆ ಈಗ ಏರೋಪ್ಲೈನಲ್ಲಿ ನಿಮಗೆ ಹೆಂಗೆ ಫೆಸಿಲಿಟಿ ಇದೆ, ಲೋಕೋನಲ್ಲಿ ನಿಮಗೆ ಅಂಥ ಜಾಗ ಇರಲಿಲ್ಲ, ತುಂಬ ಕಂಜೆಸ್ಟೆಡ್ ಆಗಿತ್ತು. ಈಗ ಬರ್ತಿರೋ ಲೋಕೋಗಳು ಏನಿದೆ ಅಂತ ಹೇಳಿದ್ರೆ ಸ್ವಲ್ಪ ಜಾಗನ ಜಾಸ್ತಿ ಮಾಡಿದ್ದಾರೆ ಅವರು. ಎಕ್ವಿಪ್ಮೆಂಟ್ಸ್ ಕಡಿಮೆ ಮಾಡಿ ಜಾಗಗಳ ಜಾಸ್ತಿ ಮಾಡಿದ್ದಾರೆ. ಆವಾಗ ನಮಗೆ ಸ್ವಲ್ಪ ಜಾಗ ಸಿಕ್ತು. ಆ ಕಾರಣಾಂತರದಿಂದ ಈಗ ಡಿಸಿಷನ್ ತೊಗೊಂಡಿದ್ದಾರೆ ಎಲ್ಲ ಲೋಕೋನಲ್ಲೂ ಒಂದು waterless toilet facility, unlike like aeroplane, that is to be provided flight.
But retrofitting ಮಾಡೋಕ್ಕಾಗಲ್ಲ. So till
Retro ಫಿಟ್ಟಿಂಗಿಗೂ try ಮಾಡ್ತಾ ಇದ್ದಾರೆ, ರೆಟ್ರೋ ಫಿಟ್ಟಿಂಗಿಗೂ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ತುಂಬ ಕಷ್ಟ ಅದು. ಬಟ್ ಅದಕ್ಕೆ ಯಾವುದೇ ಥರ ಡಿಸಿಷನ್ ತೊಗೊಂಡಿಲ್ಲ ಇನ್ನು.
ಮತ್
ನನ್ನ ಹೆಸರು ಶ್ರೀನಿವಾಸರಾವ್. ನನ್ನ designation divisional mechanical engineer.
Sir, ಮೊದಲನೇ ಪ್ರಶ್ನೆ ಅದೇ ಈ ಟಾಯ್ಲೆಟ್ನ ಸ್ವಚ್ಛತೆ ಅಥವಾ ಅತಿ ಹೆಚ್ಚು ಟಾಯ್ಲೆಟ್ಗಳನ್ನ ಅಳವಡಿಕೆ ಕುರಿತಂತೆ ನಿಮ್ಮ ಪ್ರತಿಕ್ರಿಯೆ.
ಅರೆ ಟಾಯ್ಲೆಟ್ ಜಾಸ್ತಿ ಮಾಡಲಿಕ್ಕೆ.
ರನ್ನಿಂಗ್ ಲೋಕೋಮೋಟಿವ್ದಲ್ಲಿ.
ಓ ಎಸ್.
ಲೋಕೋಮೋಟಿವ್ದಲ್ಲಿ ಈಗ ಹೊಸದಾಗಿ ಏನು ತಯಾರಿ ಮಾಡ್ತಾ ಇದ್ದಾರೆ. ಸೊ ಅದಲ್ಲಿ ಆಲ್ರೆಡಿ ಒಂದು ರೂಮ್ ಕ್ಯೂಬಿಕಲ್ ಒಂದು ಮಾಡಿ ವಾಟರ್ಲೆಸ್ ಟಾಯ್ಲೆಟ್ ಮಾಡಿ ಸಪ್ಲೈ ಮಾಡ್ತಾ ಇದ್ದಾರೆ. ಆಲ್ರೆಡಿ ಕೃಷ್ಣರಾಜಪುರಂ ಡೀಲ್ ಶೆಡ್ ಅಲ್ಲಿ ಆಲ್ರೆಡಿ 3 ಲೋಕೋದಲ್ಲಿ ಆ ತರ ಫೆಸಿಲಿಟಿ ಇದೆ. ಈಗ 4G 6G ಲೋಕೋ ಅಂತ ಇದೆ, ಅದಲ್ಲಿ ಎಲ್ಲಾ ಲೋಕೋದಲ್ಲಿನೂ ಇದು ಬರ್ತಾ ಇದೆ. ಈಗ ಟಾಯ್ಲೆಟ್ ಫೆಸಿಲಿಟಿ ಬರ್ತಾ ಇದೆ.
ಈ ಪೈಲಟ್ಗಳು, ಲೋಕೋ ಪೈಲಟ್ಗಳಿದ್ರ ಅವ್ರ ಆರೋಗ್ಯ ತಪಾಸಣೆ, ಹೆಲ್ತ್ ಹೆಂಗೆ ಚೆಕ್ ಮಾಡ್ತೀರಿ? ಅವ್ರ ಫೆಸಿಲಿಟಿಗಳು ಏನ್ ಕೊಟ್ಟಿದ್ರಿ ಅಂತ?
ಈ ಹೆಲ್ತ್ ಚೆಕ್ ಮಾಡಕ್ಕೆ ನಮ್ಮ ಹತ್ರ ರೈಲ್ವೆ ಫೆಸಿಲಿಟೀಸ್ ಇದೆ. ಸೊ ನಾವು ಒಂದು ಡ್ಯೂಟಿಗೆ ಬಂದ ಮೇಲೆ ನಾವೇನು ಮಾಡ್ತೀವಿ ಅಂದ್ರೆ ಬ್ರೀಥಲೈಸರ್ ಟೆಸ್ಟ್ ಮಾಡಿಸಿ, ಆಮೇಲೆ ಇದಿದರ ಫಸ್ಟ್ ನಾವು ಡ್ಯೂಟಿ ಬಂದ ಮೇಲೆ ಬ್ರೀಥಲೈಸರ್ ಟೆಸ್ಟ್ ಮಾಡಿಸ್ತೀವಿ. ಸೊ ಬ್ರೀಥಲೈಸರ್ ಟೆಸ್ಟ್ ಆಮೇಲೆ ನಮ್ಮ ಸೈನಿಂಗ್ ಆನ್ ಆದ್ಮೇಲೆ ಆ ಥರ ಅವ್ರಿಗೆ ಅದಲ್ಲಿ ನೆಗೆಟಿವ್ ಬಂದವ್ರಿಗೆ ಮಾತ್ರ ನಾವು ಈ ರೈಲು ಓಡ್ಸಕ್ಕೆ ಬಿಡ್ತೀವಿ.
ಓಕೆ ಸರ್, ಈಗ BP, sugar, what ever ಆ ಥರದನ್ನು ಚೆಕ್ ಮಾಡ್ತಾರಾ ರೆಗ್ಯುಲರ್ ಆಗಿ ಹೇಗೆ?
ಹಾ, ಅದು ಡ್ಯೂಟಿದಲ್ಲಿ ಚೆಕ್ ಮಾಡಲ್ಲ,
PME ಅಂತ ಮಾಡ್ತೀವಿ, ಪಿರಿಯಾಡಿಕಲ್ ಮೆಡಿಕಲ್
Periodical
medical test ಅಲ್ಲಿ ಮಾಡ್ತೀವಿ
ಎಕ್ಸಾಮಿನೇಷನ್
medical exam.
4 ವರ್ಷಕ್ಕೊಂತೆ.
ಅಂತೇಳಿ.
ಹಾಂ,
ಎವ್ರಿ ಇಯರ್ ಲೋಕೋ ಪೈಲಟ್ಗಳಿಗೆ ಪಿರಿಯಾಡಿಕಲ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ.
ಒಂಚೂರು ಇವ್ರಿಗೆ ಹೇಳ್ಕೊಟ್ಬಿಡಿ ಸರ್ ಅದನ್ನು.
ಹಾ,
ಹೇಳಿ, periodical examination,
ಇಲ್ಲ ಇಲ್ಲ,
ಪೀರಿಯಾಡಿಕಲ್ ಮೆಡಿಕಲ್ ಎಕ್ಸಾಮಿನೇಷನ್ ಅಂತ ಎಲ್ಲರೂ ಲೋಕೋ ಪೈಲಟ್ಸ್ 4 ವರ್ಷಕ್ಕೆ ಒಂದು ಟೈಮು ಸೊ ರೈಲ್ವೆ ಹಾಸ್ಪಿಟಲ್ ಕಳಿಸ್ಬಿಟ್ಟು ಸೊ ಅದಲ್ಲಿ ಎಲ್ಲಾ ತರ ಟೆಸ್ಟ್ಗಳು ಮಾಡಿಕೊಡ್ತಾರೆ, ತರವಾಗಿ ಎಕ್ಸಾಮಿನೇಷನ್ ಮಾಡಿಕೊಡ್ತಾರೆ.
thorough examination, thorough exam.
ಅದಲ್ಲಿ ಡಾಕ್ಟರ್ ಫಿಟ್ ಕೊಟ್ಟ ಮೇಲೆನೆ ನಾವು ಇಲ್ಲಿ ಲೋಕೋ ಪೈಲಟ್ ಆಗಲಿ ಅಸಿಸ್ಟೆಂಟ್ ಲೋಕೋ ಪೈಲಟ್ ಆಗಲಿ ಯೂಸ್ ಮಾಡೋಕ್ಕಾಗುತ್ತೆ. ಇಲ್ಲ ಅಂದ್ರೆ ಅದಲ್ಲಿ ಫಿಟ್ ಕೊಟ್ಟಿಲ್ಲ ಅಂದ್ರೆ, ಡಾಕ್ಟರ್ ಸರ್ಟಿಫೈಡ್ ಡಾಕ್ಟರ್ ಕೊಟ್ಟಿಲ್ಲ ಅಂದ್ರೆ ನಾವು ಯೂಸ್ ಮಾಡಲ್ಲ.
ಸರ್, ಇನ್ಶೂರೆನ್ಸ್ ಬಗ್ಗೆ ಹೇಳೋದಾದ್ರೆ ಸರ್, ಮೆಡಿಕಲ್ ಇನ್ಶೂರೆನ್ಸ್ ಅಥವಾ death claim, whatever, hospitality,
ಅದೆಲ್ಲ ರೈಲ್ವೆ ಇದ್ರೊಳಗೆ ರೈಲ್ವೆ ಹಾಸ್ಪಿಟಲ್ ಇದೆ, ನಮಗೆ ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆ ಸಪರೇಟ್ ಆಗಿ ಒಂದು ರೈಲ್ವೆ ಹಾಸ್ಪಿಟಲ್ ಇದೆ, ಬೆಂಗಳೂರಲ್ಲಿದೆ, ಮೈಸೂರಲ್ಲಿದೆ, ಎಲ್ಲ ಅರಸೀಕೆರೆ ಎಲ್ಲ ಪ್ಲೇಸಸ್ ಅಲ್ಲಿ ನಮ್ಗೆ ಮೆಡಿಕಲ್ ಫೆಸಿಲಿಟೀಸ್ ಇದೆ.
ರೈಲ್ವೆ ಹಾಸ್ಪಿಟಲಲ್ಲಿ ಕಂಪ್ಲೀಟ್ ಆಗಿ ಮೈಸೂರಲ್ಲಿ ಎಲ್ಲ ಕಡೆ.
And railway even ಏನಂತ ಹೇಳಿದ್ರೆ, ರೈಲ್ವೆ ಹಾಸ್ಪಿಟ್ಲಲ್ಲಿ ಇಲ್ಲದೆ ಇರೋ ಫೆಸಿಲಿಟಿನ ನಾವು ಈಚೆ ಕಡೆ ಒಂದಷ್ಟು ಹಾಸ್ಪಿಟ್ಲ್ಗಳಿಗೂ ಟೈ ಅಪ್ ಮಾಡ್ಕೊಂಡಿದ್ದೀವಿ.
ಹಾ ಹೌದು,
ಅದನ್ನ ಹೇಳಿ ಸರ್.
ಅಪೋಲೋ ಹಾಸ್ಪಿಟ್ಲು, ಜಯದೇವ ಹಾಸ್ಪಿಟ್ಲು, ಇಂಥದಕ್ಕೆ ಟೈ ಅಪ್
ಅಪೋಲೋ ಹಾಸ್ಪಿಟಲ್ ಆಗಲಿ, ಇಲ್ಲಿ JSS hospital ಆಗಲಿ, ಇದಕ್ಕೆಲ್ಲ ಟೈಅಪ್ ಇದೆ. ಸೊ ಏನ major problems, major health issues ಇದ್ರವ್ರಿಗೆ ಅಲ್ಲಿ ರೆಫರೆನ್ಸ್ ಮಾಡಿ ಕೊಡ್ತಾರೆ ನಮ್ಮ ರೈಲ್ವೆ ಹಾಸ್ಪಿಟಲ್ ಇಂದ.
ಹಾಸ್ಪಿಟಲ್
ಸರ್, ಅವ್ರದ್ದು ಅಸೋಸಿಯೇಷನ್ ಇದೆ.
ಹಾ,
ಅವ್ರದ್ದು ಸ್ಯಾಲ್ರಿ ಮತ್ತು ಕೆಲವು ಡಿಮ್ಯಾಂಡ್ಸ್ ಅನ್ನ ಅವಾಗಿಂದ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಏನಾದ್ರು ಇದಾಯ್ತಾ ಅಂತ.
ಇದು ಎಲ್ಲ ಪಾಲಿಸಿ ಡಿಸಿಷನ್. ಈ ಪಾಲಿಸಿ ಡಿಸಿಷನ್ಗಳು ಯಾವಾಗಲೂ ರೈಲ್ವೆ ಬೋರ್ಡ್ ಅವರೇ ತಗೊಳ್ಳೋದು.
ಹ್ಮ್
ರೈಲ್ವೆ ಬೋರ್ಡ್ ಅವ್ರು ಏನು ಪಾಲಿಸಿ ಡಿಸಿಷನ್ ತಗೊಂಡು ಇದು ಮಾಡ್ತಾರೆ ನೋಡಿ, ಅದು ಸರ್ಕ್ಯುಲೇಟ್ ಮಾಡ್ತಾರೆ.
ಸಾಕು ಬಿಡಪ್ಪ, ಇದು ಬೇಡ, ಸಾಕು.
ಎಲ್ಲ ಝೋನ್ ಅವರು, ಎಲ್ಲ ಡಿವಿಷನ್ ಅವರು ಫಾಲೋ ಮಾಡಬೇಕಾಗುತ್ತೆ.
ಹ್ಮ್
ಅದಕ್ಕೆ ನಮ್ಮ ಝೋನ್ ಆಗಲಿ ಡಿವಿಷನ್ ಆಗಲಿ ಏನು ಕಂಟ್ರೋಲ್ ಇರೋದಿಲ್ಲ. All will be decided by railway
railway board
visuals ಮಾಡಿ.
ನಾವು ಏನು ಮಾಡ್ತೀವಿ ಅಂದರೆ, ನಮ್ಮಲ್ಲಿ ಕ್ರೂ ವ್ಯಾನ್ ಫೆಸಿಲಿಟಿ ಅಂತ ಇರುತ್ತೆ.
ರಿಲೀಫ್ ಕೊಡು.
van facility.
Immediate ಆಗಿ ನಾವು ಅಲ್ಲಿ ನಿಯರೆಸ್ಟ್ ಪಾಯಿಂಟ್ ಎಲ್ಲಿದೆ, ನಾನು ಕ್ರೂ ವ್ಯಾನ್ ಕಳ್ಸೋದಕ್ಕೆ ಸಾಧ್ಯ, ಅಲ್ಲಿ ಕಳಿಸ್ಬಿಟ್ಟು ಅವ್ರನ್ನ ವಾಪಸ್ ಕಳ್ಸ್ಕೊಂಡ್ವಿ.
ಅದಕ್ಕೆ ಪೈಲಟಿಂಗ್ ಅಂತಾರೆ.
And we give the proper rest at ಐದರಿಂದ ಔಟ್ ಸ್ಟೇಷನಲ್ಲಿ ನಮ್ಮ ರನ್ನಿಂಗ್ ರೂಮಲ್ಲಿ ನಾವು ರೆಸ್ಟ್ ಕೊಡ್ತೀವಿ. ಇಲ್ಲ ಅಂತ ಹೇಳ್ತು ಅಂತ ಹೇಳಿದ್ರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.